ಬಂಧುಗಳೇ, ಇವತ್ತು ಗಣಪತಿ ಹಬ್ಬಕ್ಕೆ DJ ಬೇಡ, 25 ಏನೋ ಇಂತಿಂತ ಪರ್ಮಿಷನ್ ತಗೋಬೇಕಾದ್ರೆ ಇಷ್ಟೆಲ್ಲ ಕಂಡೀಷನ್ಗಳು. ನಮ್ಮ ಸರ್ಕಾರ ಇದ್ದಾಗೆ ನಾ ಬೊಮ್ಮಾಯಿ ಸಾಹೇಬ್ರಿಗೆ ಹೇಳಿದ್ದೆ, ಏನು ನಾವು ಒಂದೇ ಒಂದೇ ದಿವಸ ಕೂಡಿಸ್ಬೇಕಂತ ಮಾಡಿದ್ರು ಅವ್ರು. ಹೊಟ್ಟೆ ಒಂದೇ ದಿವಸನ ಗಣಪತಿ ಮುಂಜಾನೆ ಕೂಡಿಸೋದತ್ತ, ಸಂಜೆ ಮುಂದೆ ಕಳ್ಸೋದತ್ತ. ನಾಂದೆ ಬೊಮ್ಮಾಯಿ ಸಾಹೇಬ್ರು ಇಲ್ಲಿ ಆಲ್ಮಟ್ಟಿಗೆ ಬಂದಿದ್ರು ಗಂಗಾ ಇದ್ರ ಗಂಗಾ ಪೂಜೆಗೆ. ನೀವು ಹೇಳ್ದಂಗೆ ಕೇಳಕ್ಕೆ ನಾವು ಹಿಂದೂಗಳು ತಯಾರಿಲ್ಲ. ನಮ್ಮ ಅರ್ಜಿ ಇದ್ದಾಗ ದಿವ್ಸ ಕೊಡ್ತೀವಿ, 11 ದಿವಸ ಕೊಡಿಸ್ತೀವಿ, 21 ದಿವಸ ಕೊಡಿಸ್ತೀರಿ. ನೀವು 5 ಮಂದಿ ತರಬೇಕು, ಹಿಂಗೆ ಹೋಗ್ಬೇಕು ಇಲ್ಲ. DJ ಹಚ್ಚವ್ರೆ, ಡ್ಯಾನ್ಸ್ ಮಾಡವ್ರೆ. ಒಬ್ಬ ಯಾವನೋ ಬಿಜಾಪುರ್ನಾಗ ಒಬ್ಬ ಲೀಡರ್ ಮೊನ್ನೆ ಒಂದು ಹೇಳ್ದ, ಈ ಗಣಪತಿ ಕಳ್ಸಾಗ ದೇವಿ ಕಳ್ಸಾಗ ಎಲ್ಲ ಹಿಂದೂಗಳು ಕುಡಿದು ಇದು ಕಿರ್ಚಾಡಿ ದಂಧೆ ಮಾಡಿ ಅಶಿಸ್ತಿನ ನಡ್ಕೋತಾರ, ಅದು ನಮ್ಮ ಸಮಾಜದವ್ರು ಹಂಗಲ್ಲ ಅಂತ ಹೇಳ್ದವ. ನಾವು ನೀವು ಒಂದೇ ಮಾತು ಹೇಳ್ದೆ, ಹೌದಪ್ಪ ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು, ಏನೋ ದಂಧೆ ಮಾಡಿರ್ಬೋದು, ಆದ್ರೆ ಮತ್ತೊಬ್ಬರ ಮನೆ ಮ್ಯಾಗ ಕಲ್ಲು ಹೋಗಿ ಅಂತವ್ರು ನಮ್ಮವ್ರು ಹಂಗಿಲ್ಲ. ತಪ್ಪಿಸೈತಿ ನಮ್ಮಲ್ಲಿ ದೇಶದ್ರೋಹಿ ಘೋಷಣೆ ನಮ್ಮ ಮಂದಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಪ್ಯಾಲೆಸ್ಟೈನ್ ಜೆಂಡಾ ಹಾರ್ಸತ್ ಮಕ್ಕಳು, ಇಸ್ರೇಲ್ ಹೊಡೆದು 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 ಖತಮ್ ಖತಮ್ ಖತಮ್. ಇಸ್ರೇಲ್ದವ್ರ ಮಕ್ಕಳೇ, ನೀವೆಲ್ಲರೂ ಪ್ಯಾಲೆಸ್ಟೈನ್ ಜೆಂಡಾ ಹಾರ್ಸಿದ್ರೆ ನಾವು ಇಸ್ರೇಲ್ ಜೆಂಡಾ ಭಾರತದ ಜೆಂಡಾದಾಗ ತೋರಿಸ್ತೀವಿ. ಅದೇ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ಪ್ಯಾಲೆಸ್ಟೈನ್ ಜೆಂಡಾ ಯಾರು ಹಾರ್ಸ್ಯಾರಲ್ಲ ಈ ರಾಜ್ಯದಾಗ, ಅವ್ರ ಮ್ಯಾಗ ಆ್ಯಕ್ಷನ್ ಮಾಡಬೇಕು, ಒದ್ದು ಒಳಗಾಕ್ಬೇಕು. ಹೌದಿಲ್ಲ? ನಾಳೆ 2028ಕ್ಕೆ ನಮ್ಮದೇ ಸರ್ಕಾರ ಬರುದು. ಯಾರೇನ್ ಬೇಕಾದಲಾಗ ಹೊಡೆಯಲಾಕ ನಾವೇ ಸರ್ಕಾರದಾಗ ಇರೋರು. ಅದಕ್ಕೆಲ್ಲರಿಗೂ ಕಿವಿ ಮಾತು ಹೇಳ್ತೀನಿ, ಯಾರ್ಯಾರು ಹಿಂದೂ ವಿರೋಧಿ, ಯಾರನ್ನೋ MLAನ, ಮುಖ್ಯಮಂತ್ರಿನ, ಗೃಹ ಮಂತ್ರಿನ, DCM ಖುಷಿ ಮಾಡ್ಲಕ್ಕ ನಮ್ಮ ಮಂದಿ ಮ್ಯಾಗ ಸುಮ್ಮನೆ ಲಾಠಿ ಚಾರ್ಜ್ ಮಾಡೋದು, ಹೊಡೀದು, ನುಗ್ಗಿಸಿಕೊಡೋದು ಮಾಡ್ಲಕ್ಕ ಹೋಗ್ಬೇಡ್ರಿ. ನಮ್ಮಲ್ಲಿ ನಾವು ಲಿಸ್ಟ್ ಮಾಡಿ ಇಡ್ತೀವಿ ಎಲ್ಲ, ನಮ್ಗೆ ಗುರ್ತೈತಿ. ಆದ್ರೆ ಈ ಹಿಂದಿನ ಹಂಗೆ ಇರುವುದಿಲ್ಲ. ಹಿಂದಿನ ಹಂಗೆ 2028ರ ಮುಖ್ಯಮಂತ್ರಿ ಇರುವುದಿಲ್ಲ. ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಈ ಕಠಿಣ ಕ್ರಮದ ಗೃಹ ಮಂತ್ರಿ ಇರುವುದಿಲ್ಲ. ಅವಾಗ ಒಂದೇ ಗಣಪತಿ ಮ್ಯಾಗ ಕಲ್ಲು ಒಗದಂದ್ರ ಅವನ ಮನಿ ಸಾಫ್. ಪ್ರತಿಯೊಂದು ಗಣಪತಿಯಿಂದ ಒಂದು JCB ಬರ್ತೈತಿ ಇಲ್ಲಿ. ಎಲ್ಲಿದ್ರೆ ಕಲ್ಲು ಬರ್ತಂದ್ರ ಮನೆಗೆ ಹೋಗಿ ಅಡ್ಡೆ ಬಿಡುದು. ಅಲ್ಲೋ ಮಕ್ಕಳ, ನಿಮ್ಮ ಅದೇ ಕಾರ್ಯಕ್ರಮದಾಗ ನಮ್ಮ ಒಬ್ಬ ಹಿಂದೂರು ನಿಮ್ ಕಲ್ಲು ಹೋಗದಾನ, ಏನಾರು ತೊಂದರೆ ಮಾಡ್ಯಾನ, ನೀವು 5 ಸಲ ದಿನ ಒದರಿದ್ರು ಸುಮ್ಕೋತಾರ ನಮ್ಮ. ಎಷ್ಟು ಇದೇನು ಹಿಂದೂಸ್ತಾನೋ ಪಾಕಿಸ್ತಾನ ಇದು?